ಚುನಾವಣಾ ಸಂದರ್ಭದಲ್ಲಿ ಒಕ್ಕಲಿಗರು ಪರಸ್ಪರ ಒಬ್ಬರ ಮೇಲೊಬ್ಬರು ಕೆಸರೆರಚಾಟ ನಿಲ್ಲಿಸಿ ಜನಾಂಗದ ಹಿತದೃಷ್ಟಿಯಿಂದ ರಾಜಕಾರಣವನ್ನು ಬೆಳೆಸಿಕೊಂಡು ಸಮಾಜಕ್ಕೆ ಕಪ್ಪು ಚುಕ್ಕೆ ತರುವ ಕೆಲಸವನ್ನ ಯಾರೂ ಮಾಡಬಾರದು ಅಂತ ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ರಾಜ್ಯಾಧ್ಯಕ್ಷ ಎಲ್ ಯಮುನಾ ಮನವಿ ಮಾಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಒಂದು ಜನಾಂಗದ ವಿಚಾರ ಬಂದಾಗ ಸಂಘಟನೆಗಳು, ಜಿಲ್ಲಾ ಸಂಘಟನೆಗಳು ಹೇಳಿಕೆ ಕೊಡೋದು ತಪ್ಪಲ್ಲ, ಆದರೆ ಅದನ್ನೇ ರಾಜಕೀಯವಾಗಿ ಬಳಸಿಕೊಳ್ಳೋದು ತಪ್ಪು ಎಂದರು.
ಏನು ಅಂದರೆ ಚುನಾವಣೆಗಳು ಅಥವಾ ಸಮಾಜದ ಕೆಲಸಗಳು ಅವೆಲ್ಲ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಈ ಕಡೆ ಬ
ಆದರೆ ನಮ್ಮ ಜಾತಿ, ನಮ್ಮ ಜನ ಅನ್ನೋ ಅಭಿಮಾನ ಇಲ್ದಂಗೆ ಇಂಥ ಸಮಯದಲ್ಲಿ ಜಗಳ ಮಾಡ್ಕೊತಾ ಇರುವಂಥದ್ದು ಅಷ್ಟೊಂದು ಸೂಕ್ತ ಅಂತ ಅನ್ಸಲ್ಲ. ಒಂದು ಜನಾಂಗದ ವಿಚಾರ ಬಂದಾಗ ಒಂದು ಸಂಘಟನೆಯವರು, ಜಿಲ್ಲಾ ಸಂಘಟನೆಯವರು ನಮ್ಮ ಜನಾಂಗದವ್ರ ಪರವಾಗಿ ಹೇಳಿಕೆ ಕೊಡೋವಂಥದ್ದು ತಪ್ಪು ಅಂತಲೂ ಹೇಳಂತ ತಪ್ಪಾಗಿರೋವಂಥದ್ದು ಅಲ್ವೇ ಅಲ್ಲ. ಆದರೆ ಅದನ್ನೇ ರಾಜಕೀಯ ರಾಜಕಾರಣಗೊಳಿಸಿ ಮಾತಾಡೋವಂಥದ್ದು, ಬೇರೆಯವರೆಲ್ಲ ಅದನ್ನೇ ದೊಡ್ಡದು ಮಾಡೋವಂಥದ್ದು ತಪ್ಪಾಗಿರುತ್ತೆ ಅಂತೇಳಿ ನನ್ನ ಅನಿಸಿಕೆ. ಒಂದು ಒಂದು ಇಬ್ರು ಅಥವಾ ಬೇರೆ ಬೇರೆ ಪಕ್ಷದವರು ಎರಡು ಮೂರು ವ್ಯಕ್ತಿಗಳು ನಮ್ಮದೇ ಜನಾಂಗದವರು ಚುನಾವಣೆಗೆ ನಿಂತರೆ ಆವಾಗ ಅವ್ರ ಪರವಾಗಿ ಇವ್ರ ಪರವಾಗಿ ಹೇಳಿಕೆ ಕೊಡುವಂಥದ್ದು ಸಂಘಟನೆಗೆ ತಪ್ಪು ಬರುತ್ತೆ. ಆದರೆ ಈಗ ಒಂದು ವ್ಯಕ್ತಿ ಯಾವುದೋ ಒಂದು ಪಕ್ಷದಿಂದ ನಮ್ಮದೇ ಜನಾಂಗದವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ ಅಂದಾಗ ಸಂಘದವರು ಆ ಥರದ್ದೊಂದು ಹೇಳಿಕೆ ಕೊಟ್ಟಿರ್ಬೋದು. ಅದನ್ನ ಬೇರೆ ಬೇರೆ ಸ ಏನು ಜಿಲ್ಲಾ ಒಕ್ಕಲಿಗರ ಸಂಘದ ಬೇರೆ ಬೇರೆ ನಿರ್ದೇಶಕರುಗಳು ಅದನ್ನೇ ಒಂದು ವಿಚಾರ ಮಾಡಿ ಎತ್ತಿ ಮಾತಾಡೋ ಅಂಥದ್ದು ಅನಗತ್ಯವಾದಂಥ ಕಿರಿಕಿರಿ ಅಂತ ಅನ್ಕೋತೀನಿ ನಾನು. ಯಾಕೆ ಅಂದರೆ ಇನ್ನೇ ಇನ್ನೂ ಒಂದೇ ಒಂದು ವಾರದಲ್ಲಿ ಚುನಾವಣೆ ಮುಗ್ದೋಗ್ಬಿಡುತ್ತೆ. ಆ ನಂತರ ನಾವೆಲ್ಲರೂ ಚೆನ್ನಾಗಿರ್ಬೇಕು, ಸಮಾಜದ ಕೆಲಸ ಮಾಡಬೇಕು. ನಮ್ಮದೇ ಸಮಾಜದಲ್ಲಿ, ಒಕ್ಕಲಿಗ ಸಮಾಜದಲ್ಲಿ ತುಂಬ ಕೆಲಸ ಮಾಡೋಕ್ಕೆ ಅಗತ್ಯ ಇದೆ. ನಾವು ನಮ್ಮ ಜನಾಂಗದ್ದು ಕೆಲಸಗಳು ಮಾಡ್ತಾ ಹೋದರೆ ಎಷ್ಟು ನಮ್ಮದೊಂದು ದೊಡ್ಡ ಜನಸಮೂಹ ಆಗಿರೋದ್ರಿಂದ ಎಷ್ಟು ಕೆ ಸಂಘಟನೆಗಳು ಕೆಲಸ ಮಾಡಿದ್ರೂ ತೀರ್ದು ಅಷ್ಟೊಂದು ಕೆಲಸಗಳು ಉಳಿದಿರ್ತವೆ. ಆ ಕೆಲಸಗಳ ಕಡೆಗೆ ಗಮನ ಕೊಡಬೇಕಾಗಿದೆ ನಮ್ಮ ಜನಾಂಗದ ಸಂಘಟನೆ.